ಸಾರ್ಥಕತೆಯ ಹಾದಿಯಲ್ಲಿ ಸಾನ್ನಿಧ್ಯ.
ಸಾಧನೆಗೆ ಸಾಣೆಕಲ್ಲು ಸಾಕು.
ಸಾನ್ನಿಧ್ಯದ ಈ ಸಾರ್ಥಕತೆಗೆ ನಿಮ್ಮೆಲ್ಲರ ಪ್ರೀತಿಯೇ ಬೆಳಕು.
ಸಾನ್ನಿಧ್ಯ ವಾಹಿನಿಯು ಸರ್ವೇಶ್ವರನ ಕೃಪೆಯಿಂದ
ಬೈಬಲ್ ಶ್ರೀ ಗ್ರಂಥದ ಆದಿಕಾಂಡ, ವಿಮೋಚನಕಾಂಡ ಮತ್ತು ಯಾಜಕ ಕಾಂಡ
ಈ ಮೂರು ಗ್ರಂಥಗಳ ದೈವ ವಾಕ್ಯಗಳನ್ನು ಜನರ ಹೃದಯದಲ್ಲಿ ಬಿತ್ತಿದ
ಸಂತೃಪ್ತಿಯ ಮನೋಭಾವನೆಯಿಂದ ಸಾನ್ನಿಧ್ಯ ಆ ದೇವರಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತದೆ.
ಸಾನ್ನಿಧ್ಯದ ಈ ಬೆಳವಣಿಗೆಗೆ ಕಾರಣಕರ್ತರಾದ ನಿಮ್ಮೆಲ್ಲರನ್ನೂ ಮರೆಯುವಂತಿಲ್ಲ.
ಕೇವಲ ಮೂರು ತಿಂಗಳಲ್ಲಿ ಎಂಟುನೂರ ಇಪ್ಪತ್ತೆಂಟು ಚಂದಾದಾರರನ್ನು, ಇಪ್ಪತ್ತೆಂಟು ಸಾವಿರಕ್ಕಿಂತ ಅಧಿಕ ಸಂಖ್ಯೆಯ ಕೇಳುಗರನ್ನು ಸಾನ್ನಿಧ್ಯ ವಾಹಿನಿ ತನ್ನವರನ್ನಾಗಿ ಅಪ್ಪಿಕೊಂಡಿದೆ.
ಇದೆಲ್ಲವೂ ನೀವು ಸಾನ್ನಿಧ್ಯಕ್ಕೆ ತೋರುತ್ತಿರುವ ಪ್ರೀತಿಗೆ ಹಿಡಿದ ಕೈಗನ್ನಡಿ.
ನಿಮ್ಮ ಈ ಪ್ರೋತ್ಸಾಹ ನೀಡುತ್ತಿದೆ ನಮ್ಮ ಸುಕಾರ್ಯಕ್ಕೆ ಮುನ್ನುಡಿ.
ದೈವವಾಕ್ಯಕ್ಕೆ ಅಧಿಕವಾಗಿ ಕಿವಿಗೊಡಿ.
ಸಾಗೋಣ ದೈವ ರಾಜ್ಯದತ್ತ ಮಾತೆಯ ಜೊತೆಗೂಡಿ.
ಸಾನ್ನಿಧ್ಯವು ಆಧ್ಯಾತ್ಮಿಕತೆಗೆ ಅಡಿಪಾಯದಂತೆ
ಪ್ರತಿನಿತ್ಯ ಮುಂಜಾನೆ ದೈವವಾಕ್ಯದ ಪಠಣ,
ಪ್ರಭುವಿಗೆ ದಿನದ ಸಮರ್ಪಣೆ,
ದಿವ್ಯ ಕರುಣೆ ಹಾಗೂ ಮಾತೆಯ ಜಪಸರ,
ಸಂತ ಅಂತೋಣಿ, ಸಂತ ಜೋಸೆಫ್, ಬಾಲಯೇಸು, ಪವಿತ್ರ ಹೃದಯ ಮತ್ತು ಮಾತೆ ಮರಿಯಮ್ಮನವರ ನವೇನ,
ಈ ಎಲ್ಲಾ ಭಕ್ತಿ ಕಾರ್ಯಗಳ ಮುಖಾಂತರ ಭಕ್ತರ ಮನೆ ಮನಗಳನ್ನು ಬೆಳಗಿಸುತ್ತಿದೆ.
ಸಾನ್ನಿಧ್ಯದ ಸಾರ್ಥಕತೆಗೆ ಸಹಕರಿಸಿದ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ಈ ನಮ್ಮ ಸುವಾರ್ತೆ ಸಾರುವ ಕಾರ್ಯಕ್ಕೆ ನೀವು ಸದಾ ಕೈ ಜೋಡಿಸಿ.
ನೀವು ಎಲ್ಲೆಡೆ ಹೋಗಿ ಪ್ರಭುವಿನ ಸುವಾರ್ತೆಯನ್ನು ಸಾರಿರಿ ಎನ್ನುವ ಕಾರ್ಯಕ್ಕೆ ಜೊತೆಯಾಗಿರಿ.
ನಾಳೆಯಿಂದ ಬೈಬಲ್ ಶ್ರೀ ಗ್ರಂಥದ ನಾಲ್ಕನೆಯ ಪುಸ್ತಕವಾದ ಸಂಖ್ಯಾಕಾಂಡವನ್ನು ನಿಮ್ಮ ಹೃದಯಗಳಲ್ಲಿ ಬಿತ್ತಲು ಆಶಿಸುತ್ತೇವೆ.
ಹೇಗೆ ಇಲ್ಲಿಯವರೆಗೆ ಸಾನ್ನಿಧ್ಯಕ್ಕೆ ಸಹಕಾರ ಪ್ರೋತ್ಸಾಹ ನೀಡಿದಿರೋ,
ಇನ್ನು ಮುಂದೆಯೂ ಅದೇ ರೀತಿಯಲ್ಲಿ ಪ್ರೋತ್ಸಾಹವನ್ನು ನಿಮ್ಮಿಂದ ಸಾನ್ನಿಧ್ಯ ಅಪೇಕ್ಷಿಸುತ್ತದೆ.
ಬನ್ನಿ, ಜೊತೆ ಜೊತೆಯಾಗಿ ಪ್ರಭುವಿನ ಶುಭ ಸಂದೇಶವನ್ನು ಎಲ್ಲೆಡೆ ಸಾರುತ್ತಾ ಸಾಗೋಣ.
ಕ್ರಿಸ್ತರ ಜ್ಯೋತಿಯಾಗಿ ಬಾಳೋಣ,
ಕ್ರಿಸ್ತರ ಬೆಳಕನ್ನು ಹಚ್ಚೋಣ,
ಕ್ರಿಸ್ತರ ಪ್ರೀತಿಯನ್ನು ಹಂಚೋಣ.
ಮತ್ತೊಮ್ಮೆ ಮಗದೊಮ್ಮೆ ಸಾನ್ನಿಧ್ಯ ವಾಹಿನಿಯು ನಿಮ್ಮೆಲ್ಲರಿಗೂ ತುಂಬು ಹೃದಯದಿಂದ ವಂದನೆಗಳನ್ನು ಸಲ್ಲಿಸುತ್ತಿದೆ.
ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಈ ನಮ್ಮ Saanidya ವಾಹಿನಿಯನ್ನು ನಿಮ್ಮೆಲ್ಲರನ್ನು ಹರಸಿ ಆಶೀರ್ವದಿಸಲಿ.
ಆಮೇನ್.